August 21, 2015 ಪೊಲೀಸ್ನವರು ಯಾವುದೋ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತ ಕಾಡಿಗೆ ಹೋದಾಗ ಅಲ್ಲೊಬ್ಬ ನೆಲ ಅಗಿತಾ ಇರೋದನ್ನ ನೋಡ್ತಾರೆ. ಅಲ್ಲಿ ಏನಿದೆ ಅಂತ ಚೆಕ್ ಮಾಡಿದಾಗ ಸ್ಕೆಲಿಟನ್ ಸಿಗತ್ತೆ. ಅದನ್ನ ತಗೊಂಡ್ ಬಂದು DNA check ಮಾಡಿದಾಗ 3 ವರ್ಷದ ಹಿಂದೆ ಕಾಣೆಯಾಗಿದ್ದ ಶೀನಾ ಬೋರಾ ಅನ್ನೋ ಹುಡುಗಿ ಬಾಡಿ ಆಗಿರತ್ತೆ. ಅವಳ DNA ಅವಳ ಅಮ್ಮ ಇಂದ್ರಾಣಿ ಮುಖರ್ಜಿ DNA ಜೊತೆಗೆ ಮ್ಯಾಚ್ ಆಗತ್ತೆ. ಇಂದ್ರಾಣಿ ಮುಖರ್ಜಿ INX ಮೀಡಿಯಾದ ಕೋ ಫೌಂಡರ್ ಮತ್ತೆ CEO. Investigation ಮಾಡಿದ ಮೇಲೆ ಇಂದ್ರಾಣಿ ಮುಖರ್ಜಿನ ತನ್ನ ಮಗಳನ್ನ ಕೊಲೆ ಮಾಡಿದಾಳೆ ಅಂತ ಗೊತ್ತಾಗುತ್ತೆ. ಆಸ್ತಿ, ಅಂದ ಚಂದ, ಐಶ್ವರ್ಯ, ಅಧಿಕಾರ ಎಲ್ಲ ಇದ್ದಂತಹ ಇಂದ್ರಾಣಿ ಮುಖರ್ಜಿ ತನ್ನ ಮಗಳನ್ನ ಯಾಕೆ ಕೊಲೆ ಮಾಡಿದ್ಲು, ಮಾಡಿದ್ರು ಹಿಂದೆ ಇದ್ದಂತಹ ಕಾರಣನಾದರೂ ಏನು? ಇವತ್ತಿನ ನನ್ನ case study Indrani Mukerjea. Hi, ಎಲ್ರಿಗೂ ನಮಸ್ಕಾರ, PDFಗೆ ಸ್ವಾಗತ.
ಶೀನಾ ಬೋರಾ 1989ರಲ್ಲಿ ಅಸ್ಸಾಂನ ಗುವಾಹಟಿನಲ್ಲಿ ಹುಟ್ಟುತ್ತಾಳೆ. ಇವಳ ಅಪ್ಪ ಅಮ್ಮ ಇವಳು ಚಿಕ್ಕವಳಾಗಿರುವಾಗ್ಲೇ ಡಿವೋರ್ಸ್ ಮಾಡ್ಕೊಂಡು ಇವಳನ್ನ ಮತ್ತೆ ಇವಳ ತಮ್ಮ ಮಿಖೇಲ್ನ ಅಜ್ಜ ಅಜ್ಜಿ ಹತ್ರ ಬಿಟ್ಟು ಹೋಗ್ತಾರೆ. ಅಪ್ಪ ಅಮ್ಮ ಯಾರು ಅಂತಾನೆ ಗೊತ್ತಿಲ್ಲದೆ ಅಜ್ಜ ಅಜ್ಜಿನೇ ಅಪ್ಪ ಅಮ್ಮ ಅಂತ ಅಂದ್ಕೊಂಡು ಬೆಳೀತಾರೆ. ಶೀನಾನ ಸ್ಕೂಲಿಗೆ ಸೇರಿಸುವಾಗ ಮತ್ತೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅಲ್ಲೂ ಅಜ್ಜ ಅಜ್ಜಿನೇ ತಂದೆ ತಾಯಿ ಅಂತ ರಿಜಿಸ್ಟರ್ ಮಾಡ್ತಾರೆ.
ಶೀನಾ ತುಂಬಾ ಆಂಬಿಷಿಯಸ್ ಹುಡುಗಿ ಆಗಿದ್ಲು. ಲೈಫಲ್ಲಿ ಏನಾದರೂ ಅಚೀವ್ ಮಾಡಬೇಕು, ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋ ಕನ್ಸು ಕಾಣ್ತಾ ಇದ್ಲು.
ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿದ್ರಿಂದ ಅವಳ ಕನ್ಸನ್ನ ಈಡೇರಿಸ್ಕೊಳ್ಳೋದಕ್ಕೆ ಅವಳ ಹತ್ರ ದುಡ್ಡಿರೋದಿಲ್ಲ. ಅಜ್ಜ ಅಜ್ಜಿ ಮೆಡಿಕಲ್ ಬಿಲ್ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರತ್ತೆ. ಏನಾದ್ರೂ ಮಾಡಿ ನಾನು ಮುಂದೆ ಓದ್ಲೇಬೇಕು, ನನ್ನ ಕನ್ಸುಗಳನ್ನ ಈಡೇರಿಸ್ಕೊಳ್ಬೇಕು ಅಂತ ಅವಳು ಡಿಸೈಡ್ ಮಾಡ್ತಾಳೆ. ಹಾಗಿರುವಾಗ ಒಂದಿನ
ಶೀನಾಗೆ ಒಂದು ಅನ್ನೋನ್ ನಂಬರಿಂದ ಕಾಲ್ ಬರುತ್ತೆ. ಕಲ್ಕತ್ತಾಗೆ ಬಂದು ನನ್ನ ಮೀಟ್ ಮಾಡಿ, ನಾನು ನಿಮ್ಮ ಓದಿಗೆ ಸ್ಪಾನ್ಸರ್ ಮಾಡ್ತೀನಿ ಅಂತ. ಕಾಲ್ ಬಂದಿರೋ ವಿಷಯ ಬಂದ್ಬಿಟ್ಟು ಅಜ್ಜ ಅಜ್ಜಿ ಹತ್ರ ಹೇಳ್ತಾಳೆ. ಆಗ ಅಜ್ಜ ಅಜ್ಜಿನೂ ಕೂಡ ಒಂದು ಶಾಕಿಂಗ್ ವಿಷಯ ಹೇಳ್ತಾರೆ. ಅದೇನು ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ, ಬಟ್ ಕಲ್ಕತ್ತಾಗೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಅಂತ ಹೇಳಿ ಕಳಿಸ್ಕೊಡ್ತಾರೆ. ತುಂಬ ಎಕ್ಸೈಟ್ಮೆಂಟಲ್ಲಿ ಕಲ್ಕತ್ತಾದ ಒಂದು 5 ಸ್ಟಾರ್ ಹೋಟೆಲಿಗೆ ಹೋಗ್ತಾರೆ. ಅಲ್ಲಿ ಒಬ್ಳು ಲೇಡಿ ಒಂದು ಚಿಕ್ಕ ಮಗುವಿನ ಜೊತೆಗೆ ಕಾಯ್ತಾ ಇರ್ತಾಳೆ. ಇವರನ್ನ ಮೀಟ್ ಮಾಡೋದಕ್ಕೆ ಅಂತ ವೆಯ್ಟ್ ಮಾಡ್ತಿದ್ದಂತಹ ಲೇಡಿ INX ಮೀಡಿಯಾದ ಕೋ ಫೌಂಡರ್ ಹಾಗೆ CEO Indrani Mukerjea.
ಇವಳು INX ಮೀಡಿಯಾದ ಕೋ ಫೌಂಡರ್ ಹಾಗೆ CEO. Media ಇಂಡಸ್ಟ್ರಿನಲ್ಲೇ ತುಂಬಾ ಫೇಮಸ್ ಇರ್ತಾಳೆ. ದೊಡ್ಡ ದೊಡ್ಡ ಜನರ ಜೊತೆ ತನ್ನ ಕಾಂಟ್ಯಾಕ್ಟ್ ನ ಬೆಳೆಸ್ಕೊಂಡಿರ್ತಾಳೆ.
ಇವರಿಬ್ರಿಗೂ ಅವಳನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಗುತ್ತೆ. ಇಂದ್ರಾಣಿನೂ ಕೂಡ ಇವಳನ್ನ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾಳೆ. ನಾನು ನಿಮ್ಮ ಎಜುಕೇಷನ್ಗೆ ಸ್ಪಾನ್ಸರ್ ಮಾಡ್ತೀನಿ, ನಂದು ಒಂದೇ ಒಂದು ಕಂಡೀಷನ್ ಇದೆ ಅಂತ ಹೇಳ್ತಾಳೆ. ಆ ಕಂಡೀಷನ್ನ ಕೇಳಿ ಇವರಿಗೆ ತುಂಬ ಶಾಕ್ ಆಗುತ್ತೆ. ಬಟ್ ಇವ್ರ ಹತ್ರ ಯಾವ ಆಪ್ಷನು ಇರೋದಿಲ್ಲ.
ಒಪ್ಕೊಂತಾರೆ.
ಶೀನಾ 2006ರಲ್ಲಿ ಮುಂಬೈಗೆ ಶಿಫ್ಟ್ ಆಗ್ತಾಳೆ. ಮುಂಬೈನಲ್ಲಿ ಇಂದ್ರಾಣಿ ಮುಖರ್ಜಿ ಮನೆಯಲ್ಲೇ ಇರ್ತಾಳೆ. ಇಂದ್ರಾಣಿ ಮುಖರ್ಜಿ ಮನೆಯಲ್ಲಿ ಅವ್ರ ಮಗಳು ವಿಧಿ ಮುಖರ್ಜಿ, ಅವಳ ಗಂಡ ಪೀಟರ್ ಮುಖರ್ಜಿ ಇರ್ತಾರೆ. ಪೀಟರ್ ಮುಖರ್ಜಿ ಮೀಡಿಯಾ ಇಂಡಸ್ಟ್ರಿನಲ್ಲೇ ಬಿಗ್ ಶಾಟ್, ಸ್ಟಾರ್ ಟಿವಿಯ ಓನರ್.
ಇಷ್ಟೊಂದು ಪವರ್ಫುಲ್ ಆಗಿರುವಂತಹ ಜನರ ಮಧ್ಯೆ ಶೀನಾ ದಿನದಿಂದ ದಿನಕ್ಕೆ ಮುಂಬೈಗೆ ಅಡ್ಜಸ್ಟ್ ಆಗ್ತಾ ಇರ್ತಾಳೆ. ಕಾಲೇಜಿಗೆ ಹೋಗಿ ಬರ್ತಾ ಇರ್ತಾಳೆ. ಇಂದ್ರಾಣಿ ಮುಖರ್ಜಿನೂ ಕೂಡ ಯಾವುದೇ ಫಂಕ್ಷನ್ ಇದ್ರು, ಯಾವುದೇ ಪಾರ್ಟಿ ಇದ್ರೂ ಶೀನಾನ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಪ್ರತಿಯೊಬ್ಬರು ಶೀನಾನ ಇಂದ್ರಾಣಿ ಮುಖರ್ಜಿಯ ಚಿಕ್ಕ ತಂಗಿ ಅನ್ನೋ ಹಾಗೆ ಟ್ರೀಟ್ ಮಾಡ್ತಾ ಇರ್ತಾರೆ. ಎಲ್ಲ ಚೆನ್ನಾಗೇ ನಡೀತಾ ಇರುವಾಗ ಪೀಟರ್ ಮುಖರ್ಜಿಯ ಮಗ ರಾಹುಲ್ ಮುಖರ್ಜಿ ಇಂಗ್ಲೆಂಡಿಂದ ಮುಂಬೈಗೆ ಬರ್ತಾನೆ. ರಾಹುಲ್ ಮುಖರ್ಜಿ ಪೀಟರ್ ಮುಖರ್ಜಿಯ ಮೊದಲ ಹೆಂಡತಿ ಮಗ. ರಾಹುಲ್ ಮುಂಬೈಗೆ ಬಂದ್ಮೇಲೆ ಶೀನಾನ ಭೇಟಿ ಆಗ್ತಾನೆ.
ಇಬ್ರು ಒಂದೇ ಮನೆಯಲ್ಲಿ ಇರ್ತಾ ಇದ್ದಿದ್ರಿಂದ ಇಬ್ರು ಮಧ್ಯೆ ಫ್ರೆಂಡ್ಶಿಪ್ ಬೆಳೆಯತ್ತೆ. ಆ ಫ್ರೆಂಡ್ಶಿಪ್ ದಿನದಿಂದ ದಿನಕ್ಕೆ ತುಂಬಾ ಕ್ಲೋಸ್ ಆಗುತ್ತೆ. ರಾಹುಲ್ ರಿಟರ್ನ್ ಇಂಗ್ಲೆಂಡಿಗೆ ಹೋದ್ಮೇಲೂ ಕೂಡ ಶೀನಾ ಜೊತೆನಲ್ಲಿ ಮೆಸೇಜ್ ಅಲ್ಲಿ, ಫೋನ್ ಅಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾ ಇದ್ದ. ಇವರಿಬ್ರು ಎಷ್ಟು ಕ್ಲೋಸ್ ಆಗ್ತಾರೆ ಅಂದ್ರೆ ರಾಹುಲ್ ಇಂಗ್ಲೆಂಡ್ ಇಂದ ಮುಂಬೈಗೆ ಪರ್ಮನೆಂಟ್ ಆಗಿ ಶಿಫ್ಟ್ ಆಗ್ತಾನೆ.
ಮುಂಬೈಗೆ ಪರ್ಮನೆಂಟ್ ಆಗಿ ಶಿಫ್ಟ್ ಆದ್ಮೇಲೆ ಅವರಿಬ್ರು ಡೇಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದು ಇಂದ್ರಾಣಿ ಮುಖರ್ಜಿಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಅವರಿಬ್ರು ಎಷ್ಟು ಕ್ಲೋಸ್ ಆಗ್ತಾ ಇರ್ತಾರೋ ಅಷ್ಟೇ ದೂರ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅದೇ ವಿಷಯಕ್ಕೆ ಆಗಾಗ ಇಂದ್ರಾಣಿ ಮುಖರ್ಜಿ ಮತ್ತೆ ಶೀನಾ ಮಧ್ಯೆ ಜಗಳ ಆಗ್ತಿರತ್ತೆ. ಆ ಜಗಳ ದೊಡ್ಡದಾಗಿ ಶೀನಾ ಮನೆ ಬಿಟ್ಟು ಹೋಗಿ ರಾಹುಲ್ ಜೊತೆ ಲೀವಿನಲ್ಲಿರೋದಕ್ಕೆ ಶುರು ಮಾಡ್ತಾಳೆ. ಮನೆ ಬಿಟ್ಟು ಹೋದ್ಮೇಲೆ ಇಂದ್ರಾಣಿ ಮತ್ತೆ ಪೀಟರ್ ಜೊತೆ ರಾಹುಲ್ ಮತ್ತೆ ಶೀನಾ ಇಬ್ರು ಕಂಪ್ಲೀಟ್ ಆಗಿ ಕಾಂಟ್ಯಾಕ್ಟೇ ಬಿಟ್ಟಿರ್ತಾರೆ. ಅಕ್ಟೋಬರ್ 2010ರಲ್ಲಿ ಇವರಿಬ್ರು ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂತಾರೆ. ಈ ಎಂಗೇಜ್ಮೆಂಟಿಗೆ ಶೀನನ ಅಜ್ಜ ಅಜ್ಜಿ ಹತ್ರ ರಾಹುಲ್ ಹೋಗಿ ಪರ್ಮಿಷನ್ ತಗೊಂಡ್ ಬಂದಿರ್ತಾನೆ. ರಾಹುಲ್ ಅಮ್ಮ, ಇವ್ರ ಫ್ರೆಂಡ್ಸು ಪ್ರತಿಯೊಬ್ಬರು ಇವ್ರಿಗೆ ಗೊತ್ತಿರೋರು ಈ ಎಂಗೇಜ್ಮೆಂಟ್ ಆಗಿರೋದು ನೋಡಿ ತುಂಬ ಖುಷಿ ಪಟ್ಟಿರ್ತಾರೆ. ಆದರೆ ಇಂದ್ರಾಣಿ ಮುಖರ್ಜಿ ಮಾತ್ರ ಖುಷಿ ಪಟ್ಟಿರೋದಿಲ್ಲ. ಎಂಗೇಜ್ಮೆಂಟ್ ಆದಮೇಲೆ ಶೀನಾ ಅವಳ ಕೆಲಸದಲ್ಲಿ ಬ್ಯುಸಿ ಆಗ್ತಾಳೆ. ತುಂಬ ಫೋಕಸ್ಡ್ ಆಗಿ ಕೆಲಸ ಮಾಡ್ತಾ ಇರ್ತಾಳೆ. ಅವಳು ಕಂಡಂತಹ ಎಲ್ಲ ಕನಸುಗಳು ಒಂದೊಂದಾಗಿ ಈಗ ಈಡೇರ್ತಾ ಇತ್ತು. ಅವಳಿಗೆ UK Oxford ಯೂನಿವರ್ಸಿಟಿನಲ್ಲಿ MBA ಮಾಡಬೇಕು ಅಂತ ಕನಸಿರತ್ತೆ. ಟ್ರೈ ಕೂಡ ಮಾಡ್ತಾಳೆ. ಅಲ್ಲಿಂದ ಅಕ್ಸೆಪ್ಟೆನ್ಸ್ ಲೆಟರ್ ಕೂಡ ಬಂದಿರತ್ತೆ. 2013ರಲ್ಲಿ ಅವಳಿಗೆ ಕೋರ್ಸ್ ಶುರುವಾಗ್ತಾ ಇತ್ತು. ಬಟ್ UKನಲ್ಲಿ ಹೋಗಿ ಓದುವಷ್ಟು ಇವಳ ಹತ್ರ ದುಡ್ಡಿರೋದಿಲ್ಲ. ಆಗ ಮತ್ತೆ ಇಂದ್ರಾಣಿ ಮುಖರ್ಜಿ ಹತ್ರ ಹೋಗಿ ಕೇಳ್ತಾಳೆ. ಇಂದ್ರಾಣಿನೂ ಕೂಡ ತುಂಬ ಖುಷಿ ಖುಷಿಯಾಗಿ ಒಪ್ಕೊತಾಳೆ. ಹಾಗೆ ನಿನ್ನ ಎಂಗೇಜ್ಮೆಂಟಿಗೆ ನಾನು ಗಿಫ್ಟ್ ಮಾಡಬೇಕು, ಬಂದು ನನ್ನ ಮೀಟ್ ಮಾಡು ಅಂತ ಹೇಳ್ತಾಳೆ. ಏಪ್ರಿಲ್ 24ಕ್ಕೆ ಇಂದ್ರಾಣಿ ಶೀನಾನ ಬಂದ್ರ ನ್ಯಾಷನಲ್ ಕಾಲೇಜ್ ಆಪೋಸಿಟಲ್ಲಿ ಪಿಕ್ ಮಾಡ್ತೀನಿ ಅಂತ ಹೇಳಿರ್ತಾಳೆ. ರಾಹುಲ್ ಶೀನಾನ ಕರ್ಕೊಂಡೋಗಿ ಡ್ರಾಪ್ ಮಾಡ್ತಾನೆ. ಶೀನಾ ರಾಹುಲ್ಗೆ ಬಾಯ್ ಹೇಳಿ ಇಂದ್ರಾಣಿ ಗಾಡಿ ಒಳಗಡೆ ಹೋಗಿ ಕೂರ್ತಾಳೆ.
ರಾಹುಲ್ ಮನೆಗ್ ಬಂದು ಅವನ್ ಕೆಲ್ಸದಲ್ಲಿ ಬ್ಯುಸಿ ಆಗ್ತಾನೆ. ಬಟ್ ಶೀನಾ ರಾತ್ರಿ ಎಷ್ಟೊತ್ತಾದ್ರೂ ಮನೆಗ್ ಬರೋದೇ ಇಲ್ಲ. ರಾಹುಲ್ ಶೀನಾಗೆ ಫೋನ್ ಟ್ರೈ ಮಾಡ್ತಾನೆ. ಆ ಕಡೆಯಿಂದ ಕಟ್ ಆಗ್ತಾ ಇರತ್ತೆ. ಮತ್ತೆ ಮತ್ತೆ ಕಾಲ್ ಮಾಡ್ತಾನೆ. ಆಗ್ಲೂ ಆ ಕಡೆಯಿಂದ ಕಟ್ ಮಾಡ್ತಾ ಇರ್ತಾರೆ.
ರಾಹುಲ್ಗೆ ಟೆನ್ಷನ್ ಆಗತ್ತೆ. ಯಾಕಂದ್ರೆ ಶೀನಾ ಯಾವತ್ತೂ ರಾಹುಲ್ ಕಾಲ್ನ ಇಗ್ನೋರ್ ಮಾಡ್ದೋಳೆ ಅಲ್ಲ. ಮತ್ತೆ ಮತ್ತೆ ಕಾಲ್ ಮಾಡ್ತಾನೆ, ಆ ಕಡೆಯಿಂದ ಕಟ್ ಆಗ್ತಾ ಇರತ್ತೆ. ಕೊನೆಗೆ ಆ ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ, ನಾನಿವತ್ತು ಇಂದ್ರಾಣಿ ಮನೆಯಲ್ಲೇ ಉಳ್ಕೊಂತೀನಿ, ಬೆಳಿಗ್ಗೆ ಬರ್ತೀನಿ ಅಂತ. ಆ ಮೆಸೇಜ್ನ ನೋಡಿ ರಾಹುಲ್ ಮಲ್ಕೊಂತಾನೆ. ನೆಕ್ಸ್ಟ್ ಡೇ ಎಷ್ಟೊತ್ತಾದರೂ ಶೀನಾ ಕಡೆಯಿಂದ ಒಂದು ಕಾಲ್ ಬರೋದಿಲ್ಲ, ಅವಳ ಮನೆಗೆ ಕೂಡ ರಿಟರ್ನ್ ಬರೋದಿಲ್ಲ.
ಇವನು ಕಾಲ್ ಟ್ರೈ ಮಾಡ್ತಾನೆ. ಎಷ್ಟೇ ಕಾಲ್ ಮಾಡಿದ್ರೂ ಆ ಕಡೆಯಿಂದ ಕಟ್ ಆಗ್ತಾ ಇರುತ್ತೆ. ಆಫೀಸಿಗೆ ಹೋಗಿರ್ಬೋದು ಅಂತ ಆಫೀಸಿಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಅಲ್ಲೂ ಕೂಡ ಇವತ್ತು ಆಫೀಸಿಗೆ ಬಂದಿಲ್ಲ ಅಂತ ಹೇಳ್ತಾರೆ. ರಾಹುಲ್ಗೆ ತುಂಬ ಟೆನ್ಷನ್ ಆಗುತ್ತೆ.
ಆಗ ರಾಹುಲ್ ಇಂದ್ರಾಣಿಗೆ ಕಾಲ್ ಮಾಡ್ತಾನೆ.
ಇಂದ್ರಾಣಿ, ನನಗೆ ಗೊತ್ತಿಲ್ಲ, ನಾನು ನಿನ್ನೆ ನೈಟೇ ನಿಮ್ಮ ಮನೆ ಹತ್ರ ಡ್ರಾಪ್ ಮಾಡಿದೆ ಅಂತ ಹೇಳ್ತಾಳೆ. ರಾಹುಲ್ ಮತ್ತೆ ಮತ್ತೆ ಶೀನಾಗೆ ಕಾಲ್ ಟ್ರೈ ಮಾಡ್ತಾನೆ. ಆ ಕಡೆಯಿಂದ ಕಾಲ್ ಕಟ್ ಆಗ್ತಾ ಇರತ್ತೆ. ಕೊನೆಗೆ ಒಂದು ಮೆಸೇಜ್ ಬರುತ್ತೆ, ನನಗೆ ತುಂಬ ದುಡ್ಡಿರೋ ಒಬ್ಬ ಹುಡುಗ ಸಿಕ್ಕಿದ್ದಾನೆ, ನನಗೆ ನಿನ್ನ ಜೊತೆ ರಿಲೇಷನ್ಶಿಪ್ಪಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ನೀನು ನನಗೆ ಡಿಸ್ಟರ್ಬ್ ಮಾಡಬೇಡ, ನಾನು ಅವನ ಜೊತೆನೇ ಹೋಗ್ತಾ ಇದ್ದೀನಿ ಅಂತ. ಈ ಮೆಸೇಜ್ನ ನೋಡಿ ರಾಹುಲ್ ಇನ್ನೂ ಟೆನ್ಷನ್ ಆಗ್ತಾನೆ. ಯಾಕಂದರೆ ಶೀನಾ ಎಂಥ ಹುಡುಗಿ ಅಂತ ರಾಹುಲ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇಲ್ಲಿ ಪಕ್ಕ ಏನೋ ಪ್ರಾಬ್ಲಮ್ ಆಗಿದೆ ಅಂತ ರಾಹುಲಿಗೆ ಗೊತ್ತಾಗತ್ತೆ. ಅವ್ನು ಮತ್ತೆ ಇಂದ್ರಾಣಿಗೆ ಕಾಲ್ ಮಾಡ್ತಾನೆ. ಆಗ ಇಂದ್ರಾಣಿ ಅವಳು MBA ಮಾಡೋದಕ್ಕೆ ಅಂತ UK ಹೋದ್ಲು ಅಂತ ಹೇಳ್ತಾಳೆ. ಅವಳು UK ಹೋಗಿಲ್ಲ ಅಂತ ರಾಹುಲ್ಗೆ ಕನ್ಫರ್ಮ್ ಆಗಿ ಗೊತ್ತಿರತ್ತೆ. ಯಾಕಂದರೆ ಶೀನನ್ ಪಾಸ್ಪೋರ್ಟು ಮನೆಯಲ್ಲೇ ಇರುತ್ತೆ. ಪಾಸ್ಪೋರ್ಟ್ ಇಲ್ದೇ ದೇಶ ಬಿಟ್ಟು UK ಹೋಗೋದಕ್ಕೆ ಹೇಗೆ ಸಾಧ್ಯ ಅಂತ ಅವನಿಗೆ ಡೌಟ್ ಆಗತ್ತೆ. ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾನೆ. ಪೊಲೀಸ್ನವರು ಬಂದು ಇಂದ್ರಾಣಿನ ಎನ್ಕ್ವೈರಿ ಮಾಡಿದಾಗ ನನಗೇನು ಗೊತ್ತಿಲ್ಲ, ನನಗೆ ಕಾಲ್ ಮಾಡಿ ಅವಳು MBA ಮಾಡೋದಕ್ಕೆ ನಾನು UK ಹೋಗ್ತಿದ್ದೀನಿ ಅಂತ ಹೇಳಿದ್ಲು ಅಂತ ಹೇಳ್ತಾಳೆ. ಪೊಲೀಸ್ನವರು ಸಹ ಅದನ್ನು ನಂಬಿಟ್ಟು ರಿಟರ್ನ್ ಹೋಗ್ತಾರೆ. ಬಟ್ ರಾಹುಲ್ಗೆ ಇಂದ್ರಾಣಿನೇ ಏನೋ ಮಾಡಿದಾಳೆ ಅಂತ ಡೌಟ್ ಇರುತ್ತೆ. ಹಾಗಾದರೆ ಈ ಇಂದ್ರಾಣಿ ಯಾರು, ಅವಳ ಬ್ಯಾಕ್ಗ್ರೌಂಡ್ ಏನು?
Indrani Mukerjee 1972ರಲ್ಲಿ ಗುವಾಹಟಿನಲ್ಲಿ ಹುಟ್ಟುತ್ತಾಳೆ. ಇವಳ ತಂದೆ ಉಪೇಂದ್ರ ಕುಮಾರ್ ಬೋರಾ, ತಾಯಿ ದುರ್ಗಾರಾಣಿ ಬೋರಾ. ಇಂದ್ರಾಣಿ ಒಬ್ಳು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಸೇರಿದವಳು. ಆದ್ರೆ ಅವಳ ಕನ್ಸುಗಳು ಯಾವಾಗ್ಲೂ ದೊಡ್ಡದಾಗಿತ್ತು. ಒಬ್ಳು ಸಕ್ಸಸ್ಫುಲ್ ಬಿಸ್ನೆಸ್ ವುಮೆನ್ ಆಗೋದಕ್ಕೆ ಏನೆಲ್ಲ ಕ್ವಾಲಿಟೀಸ್ ಬೇಕಿತ್ತು ಅದೆಲ್ಲ ಇಂದ್ರಾಣಿ ಹತ್ರ ಚಿಕ್ಕ ವಯಸ್ಸಿನಲ್ಲೇ ಇತ್ತು. ಇಂದ್ರಾಣಿ ಸ್ಕೂಲಿಂಗ್ ನ ಗುವಾಹಟಿನಲ್ಲೇ ಮುಗಿಸಿ ಕಾಲೇಜ್ಗೆ ಹೊರಗಡೆ ಹೋಗ್ತಾಳೆ. ಅಲ್ಲಿ ಸಿದ್ಧಾರ್ಥ್ ದಾಸ್ ಅನ್ನೋ ಒಬ್ಬ ವ್ಯಕ್ತಿನ ಮೀಟ್ ಆಗ್ತಾಳೆ. ಅವನು ಕೂಡ ಅದೇ ಕಾಲೇಜಲ್ಲಿ ಓದ್ತಾ ಇರ್ತಾನೆ. ಅವನಿಂದ ಇವಳಿಗೊಂದು ಮಗು ಆಗತ್ತೆ. ಆ ಮಗುವಿನ ಹೆಸರೇ ಶೀನಾ ಬೋರಾ. ಆಗ ಇಂದ್ರಾಣಿ ಮುಖರ್ಜಿಗಿನ್ನು 16 ವರ್ಷ ಆಗಿರತ್ತೆ. ಇವರಿಬ್ಬರಿಗೂ ಮದ್ವೆ ಕೂಡ ಆಗಿರೋದಿಲ್ಲ. ಕಾಲೇಜ್ ಮುಗಿಸಿ ಮನೆಗ್ ಬರುವಾಗ ಸಿದ್ಧಾರ್ಥ್ನ ಜೊತೆನಲ್ಲೇ ಕರ್ಕೊಂಡ್ ಬರ್ತಾಳೆ. ಕೈಯಲ್ಲಿ ಮಗು ಇದ್ದಿದ್ರಿಂದ ಅಪ್ಪ ಅಮ್ಮಗೆ ಏನ್ ಮಾಡೋದಕ್ಕೂ ಆಗಲ್ಲ. ಮನೆಯ ಮೇಲ್ಗಡೆನೆ ಒಂದು ರೂಮ್ ನ ಇವರಿಬ್ಬರಿಗೆ ಬಿಟ್ಕೊಡ್ತಾರೆ. ಸಿದ್ಧಾರ್ಥ್ಗೂ ಕೂಡ 17 ವರ್ಷ ಆಗಿದ್ರಿಂದ ಅವನ್ ಕೈಯಲ್ಲಿ ಕೆಲ್ಸ ಇರೋದಿಲ್ಲ. ಮಗುನ ಮತ್ತೆ ನನ್ ಮಗಳನ್ನ ಇವನ್ ಹೇಗ್ ಸಾಕ್ತಾನೆ ಅಂತ ಇಂದ್ರಾಣಿ ಅಪ್ಪ ಇವರಿಗೊಂದು ಹೋಟೆಲ್ ಹಾಕೊಡ್ತಾರೆ. ಒಂದು ವರ್ಷ ಆದ್ಮೇಲೆ ಇಂದ್ರಾಣಿ ಇನ್ನೊಂದ್ ಮಗುಗೆ ಜನ್ಮ ಕೊಡ್ತಾಳೆ. ಅವನ ಹೆಸರು ಮುಖೇಲ್. ಇಂದ್ರಾಣಿ ಯಾವಾಗ್ಲೂ ತುಂಬಾ ದೊಡ್ಡ ದೊಡ್ಡ ಕನ್ಸುಗಳನ್ನ ಕಂಡೋಳು. ಸಮಾಜದಲ್ಲಿ ಒಬ್ಳು ದೊಡ್ಡ ವ್ಯಕ್ತಿಯಾಗಿ ನಿಂತ್ಕೋಬೇಕು ಅಂತ ಅಂದ್ಕೊಂಡೋಳು. ಬಟ್ ಅವಳು ಏನೆಲ್ಲ ಕನ್ಸ್ ಕಂಡಿದ್ಲೋ ಅದೆಲ್ಲದಕ್ಕೂ ಇಲ್ಲಿ ಆಪೋಸಿಟ್ ಆಗಿ ಹೋಗ್ತಾ ಇರತ್ತೆ. ಅದಕ್ಕೆ ಇವಳು 1989ರಲ್ಲಿ ಮನೆ, ಮಕ್ಕಳು, ಗಂಡ ಎಲ್ಲರನ್ನೂ ಬಿಟ್ಟು ಯಾರಿಗೂ ಹೇಳ್ದಾನೆ ಓಡ್ ಹೋಗ್ತಾಳೆ. ಮತ್ತೆ ಯಾವತ್ತೂ ಮನೆಗೆ ವಾಪಸ್ ಬರೋದೇ ಇಲ್ಲ.
ಇಂದ್ರಾಣಿ ಮನೆ ಬಿಟ್ಟು ಹೋಗಿ ಕಲ್ಕತ್ತಾದಲ್ಲಿ ಏರ್ ಹೋಸ್ಟೆಸ್ ಆಗಿ ಕೆಲ್ಸಕ್ಕೆ ಜಾಯ್ನ್ ಆಗ್ತಾಳೆ. ಕೆಲ್ಸನ ಬಿಟ್ಟು ತನ್ನದೇ ಆದ INX service ಅನ್ನೋ ಕಂಪನಿನ ಓಪನ್ ಮಾಡ್ತಾಳೆ. 1993ರಲ್ಲಿ ಸಂಜೀವ್ ಖನ್ನಾ ಅನ್ನೋ ವ್ಯಕ್ತಿನ ಮದ್ವೆ ಕೂಡ ಆಗ್ತಾಳೆ. ಸಂಜೀವ್ ಖನ್ನಾ ಕಲ್ಕತ್ತಾದ ಬಿಗ್ ಶಾಟ್. ಸಂಜೀವ್ನ ಮದ್ವೆ ಆದ್ಮೇಲೆ ದಿನದಿಂದ ದಿನಕ್ಕೆ ಇವಳ ಕಂಪನಿ ಮೇಲ್ ಹೋಗತ್ತೆ. ಮದ್ವೆ ಆಗಿ 4 ವರ್ಷ ಆದ್ಮೇಲೆ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಡ್ತಾಳೆ. ಅದರ ಹೆಸರು ವಿಧಿ ಖನ್ನಾ. ಸಂಜೀವ್ ಮತ್ತೆ ಇಂದ್ರಾಣಿ ಇಬ್ರು ತುಂಬಾ ಚೆನ್ನಾಗೇ ಇದ್ರು. ಸಂಜೀವ್ನ ಮದ್ವೆ ಆದ್ಮೇಲೂ ಇವಳ ಕಂಪನಿನೂ ಮೇಲಿಂದ ಮೇಲ್ ಹೋಗ್ತಾನೆ ಇರತ್ತೆ, ಸಕ್ಸಸ್ ಕಾಣ್ತಾ ಇರ್ತಾಳೆ. ಬಟ್ ಅವರಿಬ್ರು ಮಧ್ಯೆ ಅದೇನಾಗುತ್ತೋ ಗೊತ್ತಿಲ್ಲ. ಸಂಜೀವ್ಗೆ ಡಿವೋರ್ಸ್ ಮಾಡಿ 2001ರಲ್ಲಿ ಮುಂಬೈಗೆ ಶಿಫ್ಟ್ ಆಗ್ತಾಳೆ. ಮುಂಬೈಗೆ ಬಂದ್ಮೇಲೆ ಪೀಟರ್ ಮುಖರ್ಜಿನ ಮೀಟ್ ಆಗ್ತಾಳೆ. ಇಬ್ರು ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. ಇಬ್ರು ಸೇರಿ INX services ನ INX media ಆಗಿ ಮಾಡ್ತಾರೆ. ಪೀಟರ್ ಜೊತೆ ರಿಲೇಶನ್ಶಿಪ್ ಬಂದ್ಮೇಲೆ ಇಂದ್ರಾಣಿಗೆ ದೊಡ್ಡ ದೊಡ್ಡವ್ರ ಜೊತೆ ಕಾಂಟ್ಯಾಕ್ಟ್ ಕೂಡ ಆಗತ್ತೆ. ಇವರಿಬ್ರು ಸಮಾಜದಲ್ಲಿ ಒಂದು ಪವರ್ಫುಲ್ ಕಪಲ್ ಆಗಿ ಕಾಣಿಸ್ಕೊಂತಾರೆ. ಇವರಿಬ್ರು 2002ರಲ್ಲಿ ಮದ್ವೆ ಆಗೋದ್ರ ಜೊತೆಗೆ ಪೀಟರ್ ವಿಧಿನ ಅಡಾಪ್ಟ್ ಕೂಡ ಮಾಡ್ಕೊಂತಾರೆ.
ಇವರಿಬ್ರು ಮದುವೆ ಫೋಟೋ ಎಲ್ಲ ಪೇಪರಲ್ಲೂ ಪ್ರಿಂಟ್ ಆಗತ್ತೆ. ಅದು ನೋಡಿದ ಇಂದ್ರಾಣಿ ಅಪ್ಪ ಅಮ್ಮ ಇವಳು ಎಲ್ಲೋ ಒಂದು ಕಡೆ ಬದುಕಿದಾಳೆ ಅಂತ ಅವಾಗ ಗೊತ್ತಾಗತ್ತೆ. ಆಗ ಶೀನಾ ಮತ್ತು ಮಿಕೇಲ್ ಎಜುಕೇಷನ್ಗೆ ಇವಳು ಹೆಲ್ಪ್ ಮಾಡ್ಬೋದು, ಇವಾಗ ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದಾಳೆ ಅಂತ ಇಂದ್ರಾಣಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಇಂದ್ರಾಣಿ ಪೇರೆಂಟ್ಸ್ ಕಾಂಟ್ಯಾಕ್ಟ್ ಮಾಡಿದಾಗ ಮಕ್ಕಳ ಓದಿಗೆ ಹೆಲ್ಪ್ ಮಾಡೋದಕ್ಕೆ ಖುಷಿ ಖುಷಿಯಾಗಿ ಒಪ್ಕೊಂತಾಳೆ. ಶೀನಾ ಮತ್ತೆ ಮುಖೇಲ್ಗೆ ತನ್ನ ಅಮ್ಮ ಯಾರು ಅಂತಾನೆ ಗೊತ್ತಿರೋದಿಲ್ಲ. ಕಾಲ್ ಬಂದಿದ್ದಿನ ಅಜ್ಜ ಅಜ್ಜಿ ನಾವಿಬ್ರು ನಿನ್ನ ಅಪ್ಪ ಅಮ್ಮ ಅಲ್ಲ, ಅವಳೇ ನಿನ್ನ ಅಮ್ಮ ಅಂತ ಹೇಳಿ ಕಳ್ಸ್ಕೊಡ್ತಾರೆ. ಮಿಕೇಲ್ ಹಾಗೆ ಶೀನಾ ಇಬ್ರು ತುಂಬಾ ಖುಷಿ ಖುಷಿಯಾಗಿ ಕಲ್ಕತ್ತಾಗೆ ಬಂದು ಇಂದ್ರಾಣಿನ ಮೀಟ್ ಮಾಡ್ತಾರೆ. ಆದ್ರೆ ಇಂದ್ರಾಣಿಗೆ ಇವರಿಬ್ರು ತನ್ನ ಮಕ್ಳು ಅಂತ ಒಪ್ಕೊಳೋದಕ್ಕೆ ರೆಡಿ ಇರೋದಿಲ್ಲ. ಯಾಕಂದ್ರೆ ಇಷ್ಟು ದೊಡ್ಡ ಸಾಮ್ರಾಜ್ಯನ ಏನೂ ಇಲ್ದಾನೆ ನಾನು ಕಟ್ಟಿದೀನಿ, ಇವತ್ತು ಈ ನನ್ನ ಪಾಸ್ಟು ಕಪ್ಪು ಚುಕ್ಕೆ ಆಗೋದು ನನಗೆ ಇಷ್ಟ ಇಲ್ಲ ಅಂತ ಶೀನಾ ಮತ್ತೆ ಮುಖೇಲ್ ಇವಳನ್ನ ದೊಡ್ಡ ಅಕ್ಕ ಅಂತ ಒಪ್ಕೊಂಡ್ರೆ ನಿಮ್ಮೆಲ್ಲ ಎಜುಕೇಶನ್ಗೂ ನಾನು ಸ್ಪಾನ್ಸರ್ ಮಾಡ್ತೀನಿ ಅಂತ ಕಂಡೀಷನ್ ಹಾಕ್ತಾಳೆ. ಅವರಿಬ್ರಿಗೂ ಯಾವುದೇ ಆಪ್ಷನ್ ಇರೋದಿಲ್ಲ, ಒಪ್ಕೊಂತಾರೆ. ರಾಹುಲ್ ಇಂಡಿಯಾಗೆ ಬರೋವರೆಗೂ ಎಲ್ಲದೂ ಚೆನ್ನಾಗೇ ನಡೀತಾ ಇರತ್ತೆ.
ಪೀಟರ್ ಮಗ ರಾಹುಲ್, ಇಂದ್ರಾಣಿ ಮಗಳು ಶೀನಾ ಇವರಿಬ್ರು ಮದುವೆ ಆಗಿದ್ರೆ ಅಣ್ಣ ತಂಗಿ ಆಗ್ತಾ ಇದ್ರು. ಶೀನಾ ರಾಹುಲ್ಗೆ ಎಲ್ಲ ವಿಷಯನೂ ಹೇಳಿರ್ತಾಳೆ. ರಾಹುಲ್ಗೆ ಯಾವ ಪ್ರಾಬ್ಲಮ್ ಇರೋದಿಲ್ಲ, ಯಾಕಂದ್ರೆ ಅವರಿಬ್ರು ಬ್ಲಡ್ ರಿಲೇಟಿವ್ ಆಗಿರೋದಿಲ್ಲ. ಬಟ್ ಇಂದ್ರಾಣಿಗೆ ಈ ವಿಷಯದಲ್ಲಿ ತುಂಬಾ ಪ್ರಾಬ್ಲಮ್ ಇರುತ್ತೆ. ಇವರಿಬ್ರದ್ದು ಎಂಗೇಜ್ಮೆಂಟ್ ಆಯ್ತು ಅಂತ ಗೊತ್ತಾದ ತಕ್ಷಣ ಅವಳನ್ನ ಕೊಲೆ ಮಾಡೋ ಪ್ಲಾನ್ ಮಾಡ್ತಾಳೆ.
ಈ ಯಾವ ವಿಷಯಗಳು ಪೀಟರ್ ಮುಖರ್ಜಿಗೆ ಗೊತ್ತೇ ಇರೋದಿಲ್ಲ. ಏಪ್ರಿಲ್ 24, 2012 ಇಂದ್ರಾಣಿ ಶೀನಾನ ಬಂದ್ರಾ ನ್ಯಾಷನಲ್ ಕಾಲೇಜ್ ಹತ್ರ ಬರೋದಕ್ಕೆ ಹೇಳ್ತಾಳೆ. ಶೀನಾ ಗಾಡಿ ಒಳಗಡೆ ಕುತ್ಕೊಂಡ ತಕ್ಷಣ ಇಂದ್ರಾಣಿ ಅವಳಿಗೆ ಕುಡಿಯೋದಕ್ಕೆ ನೀರ್ ಕೊಡ್ತಾಳೆ. ನೀರ್ ಕುಡಿದ ತಕ್ಷಣ ಪ್ರಜ್ಞೆ ತಪ್ಪಿ ಗಾಡಿನಲ್ಲೇ ಬಿದ್ದು ಹೋಗ್ತಾಳೆ. ಗಾಡಿನಲ್ಲಿ ಇಂದ್ರಾಣಿ, ಇಂದ್ರಾಣಿ ಡ್ರೈವರ್ ಶ್ಯಾಮ್ವರ್ ರಾಯ್ ಮತ್ತೆ ಅವಳ ಹಳೆ ಗಂಡ ಸಂಜೀವ್ ಖನ್ನಾ ಇರ್ತಾರೆ. ಶ್ಯಾಮರ್ ರಾಯ್ ಗಾಡಿನ ಓಡಿಸ್ಕೊಂಡೋಗಿ ಯಾರು ಇಲ್ದನೆ ಇರೋ ಕಡೆ ನಿಲ್ಲಿಸ್ತಾನೆ. ಇಂದ್ರಾಣಿ ತನ್ನ ಮಗಳನ್ನ ಕೈಯಾರೆ ಗಂಟ್ಲು ಹಿಚ್ಚುಕಿ ಸಾಯಿಸ್ತಾಳೆ. ಡೆಡ್ ಬಾಡಿನ ಡಿಕ್ಕಿನಲ್ಲಿ ಹಾಕೊಂಡೋಗಿ ಶ್ಯಾಮ್ವರ್ ರಾಯ್ ಒಂದ್ ಕಡೆ ಹೂತಾಕ್ತಾನೆ. ಇದೆಲ್ಲದನ್ನು ಡ್ರೈವರೇ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್. 2015ರಲ್ಲಿ ಡ್ರೈವರ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇಟ್ಕೊಂಡು ಶ್ಯಾಮ್ವರ್ ರಾಯ್, ಸಂಜೀವ್ ಖನ್ನಾ, ಪೀಟರ್ ಮುಖರ್ಜಿ ಹಾಗೆ ಇಂದ್ರಾಣಿ ಮುಖರ್ಜಿನ ಅರೆಸ್ಟ್ ಮಾಡ್ತಾರೆ. ಪೀಟರ್ ಮುಖರ್ಜಿನ ಯಾಕೆ ಅರೆಸ್ಟ್ ಮಾಡ್ತಾರೆ ಅಂತಂದ್ರೆ, ಶೀನಾ ಕಾಣೆಯಾದ ದಿನ ಇಂದ್ರಾಣಿ ಮುಖರ್ಜಿ ಆಗಾಗ ಪೀಟರ್ ಮುಖರ್ಜಿಗೆ ಕಾಲ್ ಮಾಡಿದ್ಲು. ಆ ಹಿಸ್ಟ್ರಿನ ಇಟ್ಕೊಂಡು ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಪೀಟರ್ ವಿರುದ್ಧ ಯಾವುದೇ ತರಹದ ಎವಿಡೆನ್ಸ್ ಇಲ್ಲದೆ ಇದ್ದಿದ್ರಿಂದ 2020ರಲ್ಲಿ ಬೇಲ್ ಮೇಲೆ ಹೊರಗಡೆ ಬರ್ತಾರೆ. ಮೇ 18, 2022ರಲ್ಲಿ ಇಂದ್ರಾಣಿಗೂ ಕೂಡ ಬೇಲ್ ಸಿಗತ್ತೆ. ಆದ್ರೆ ಜೈಲ್ ಒಳಗಡೆ ಇರುವಾಗ್ಲೇ 2019ರಲ್ಲಿ ಇಂದ್ರಾಣಿ ಮುಖರ್ಜಿ ಮತ್ತೆ ಪೀಟರ್ ಮುಖರ್ಜಿ ಡಿವೋರ್ಸ್ ತಗೊಂತಾರೆ. 6 ವರ್ಷಗಳ ಕಾಲ ಜೈಲಲ್ಲಿ ಇದ್ದು ಇಂದ್ರಾಣಿ ಮುಖರ್ಜಿ ಹೊರಗಡೆ ಬರ್ತಾಳೆ.
ಇವತ್ತಿಗೂ ಇಂದ್ರಾಣಿ ನಾನು ಶೀನಾನ ಕೊಲೆ ಮಾಡಿಲ್ಲ ಅಂತಾನೆ ಹೇಳ್ತಾಳೆ. ಹಾಗೆ ಶೀನಾ ಎಲ್ಲೋ ಒಂದು ಕಡೆ ಬದುಕಿದಾಳೆ ಅಂತ ಹೇಳ್ತಾ ಇದ್ದಾಳೆ. ಈ ಕೇಸ್ ಸ್ಟಡಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಕೇಸ್ ಸ್ಟಡಿ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇರಿ. Thank you so much.